ನಮ್ಮೂರಲ್ಲಿ ಸುಮಾರು 5-6 ದಿನದಿಂದ ಊರಿನ ಒಂದು 70-80 ಜನರಿಗೆ ವಾಂತಿ ಭೇದಿ ಆಗಕತ್ತೈತಿ. ಸುಮಾರು ಇವತ್ತು ಬಾಗೇವಾಡಿ ಸರ್ಕಾರ ದವಾಖಾನೆಗೆ ಅಡ್ಮಿಟ್ ಅದಾರ. ಆಮೇಲೆ ಬಿಜಾಪುರ ಸರ್ಕಾರ ದವಾಖಾನೆಗೆ ಹೋಗ್ಯಾರ. ಕೆಲವರು ಖಾಸಗಿ ದವಾಖಾನೆ ಬಾಗೇವಾಡಿ ಬಿಜಾಪುರ ಹೋಗ್ಯಾರ. ಒಬ್ಬವ ತ್ರಾಸ ಹೆಚ್ಚಾಗಿ ಇವತ್ತು ಬೆಂಗಳೂರು ದವಾಖಾನೆಗೆ ಹೋಗ್ಯಾನ. ಮತ್ತು ಆಂಬುಲೆನ್ಸ್ಗಳು ಸುಮಾರು ಇದೆಲ್ಲ ಘಟನೆ ಆದ್ಮೇಲೆ ಅವ್ರಿಗೆ ಗೊತ್ತಾದ್ಮೇಲೆ ತಾಲೂಕಾ ಆಸ್ಪತ್ರೆಯವರು ಡಾಕ್ಟ್ರು ಎಲ್ಲ ಬಂದು ಆಂಬುಲೆನ್ಸ್ ತೊಗೊಂಬಂದು ಈಗ 2-3 ದಿನ ಆಯ್ತು, 2 ಆಂಬುಲೆನ್ಸ್ ಇಲ್ಲೇ ವಸತಿ ಅದಾವು. ಮತ್ತು ಇವತ್ತು ಬೆಳಿಗ್ಗೆನೆ ಒಂದು ಪೇಷಂಟ್ ಸೀರಿಯಸ್ ಆದ್ಮೇಲೆ ಒಂದು ಆಂಬುಲೆನ್ಸ್ನಾಗ ಪೇಷಂಟ್ ತೊಗೊಂಡು ಇವತ್ತು ಹೋಗ್ಯಾರ. ಇವತ್ತು ಯಾಕೆ ಇದು ಆಗ್ಯದ ಅಂತೇಳಿ ನಾವು ಕೇಳಿದಾಗ ಅವರು ಕಲುಷಿತ ನೀರಿನಿಂದ ನಿಮ್ಮ ಊರಾಗ ಇಷ್ಟು ಸಮಸ್ಯೆ ಆಗ್ಯದ ಅಂತ ಹೇಳಿ ಡಾಕ್ಟರ್ ನಮ್ಗೆ ಹೇಳಕತ್ತಾರ. ನಾವು ಪಂಚಾಯತಿಯವ್ರಿಗೆ ಹೇಳಿವಿ ಮತ್ತು RWS ಅವ್ರಿಗೆ ಹೇಳಿದೇವಿ. ನಮ್ಮ ಊರಾಗ ಶುದ್ಧ ಕುಡಿಯೋ ನೀರಿನ ಘಟಕ ಐತಿ, ಅದು ಬಂದ್ ಬಿದ್ದು 3 ವರ್ಷ ಆಯ್ತು ಸರ್. 3 ವರ್ಷ ಆಗಿ ನಾವು ಸಾಕಷ್ಟು ಸಲ ಅವರಿಗೆ ಮನವಿ ಮಾಡ್ಕೊಂಡ್ರು ಕೂಡ ಅದನ್ನ ರಿಪೇರಿ ಮಾಡ್ಲಿಲ್ಲ ಅವರು. ಶುದ್ಧ ಕುಡಿಯೋ ನೀರಿನ ಘಟಕ ರಿಪೇರಿ ಇತ್ತಂದ್ರ ಈ ಪರಿಸ್ಥಿತಿ ಇವತ್ತು ನಮ್ಮ ಊರಿಗೆ ಬರ್ತಿರ್ಲಿಲ್ಲ. ಮತ್ತ ಇವತ್ತು ನಮ್ಮೂರಾಗ ಯಾಕೆ ಇಷ್ಟು ಕಲುಷಿತ ಆಯ್ತು ನೀರ್ ಅಂತಂದ್ರ, ಇಡೀ ಬಾಗೇವಾಡಿ ತಾಲೂಕಿನ ಹೊಲಸು ನೀರೆಲ್ಲ ಇಡೀ ಬಾಗೇವಾಡಿ ಊರ್ದು ಹಿಡ್ಕೊಂಡು ತಾಲೂಕಿಂದ ಎಲ್ಲ ಇಲ್ಲಿ ನಮ್ಮ ಹರೇಶಂಕರ ಕೆರೆಗೆ ಆ ಒಂದು ಚರಂಡಿ ನೀರು ಆ ಹಳ್ಳದ ಮುಖಾಂತರ ಬರ್ತೈತಿ. ಮತ್ ಇವತ್ತು ಏನ್ ನಾವು ಕುಡಿಯುವಂತ ನೀರಿನ ಬೋರ್ ಇದೆ ಅಲ್ಲ ಸರ, ಆ ಬೋರಿನ ಪಕ್ಕದಲ್ಲೇ ಒಂದು ಬ್ರಿಡ್ಜ್ ಐತಿ. ಆ ಬ್ರಿಡ್ಜಿಗೆ ತೆಪ್ಪ ಬಂದ್ ನಿಂತು ಎಲ್ಲ ಹೊಲಸಲ್ಲಿ ಸ್ಟೋರೇಜ್ ಆಗಿ ಅದು ನಮ್ಮ ಬೋರ್ನ್ಯಾಗ ಹೋಗಿ ಇವತ್ತು ಆ ನೀರು ಕುಡಿದ್ರಿಂದ ನಮ್ಮೂರಿಗೆ ಇಷ್ಟು ಆರೋಗ್ಯ ಹದಗೆಟ್ಟೈತಿ. ಇವತ್ತು ನಾನು ಸರ್ಕಾರಕ್ಕೊಂದು ಆಗ್ರಹ ಮಾಡ್ತೀನಿ ಸರ್ ಈ ಮುಖಾಂತರ. ಇವತ್ತೇನು ನಮ್ಮೂರಲ್ಲಿ ಇಷ್ಟೊಂದು ತೊಂದರೆ ಆಗ್ಯದ, ಅದೇ ಇವ ಹರೇಶಂಕರ ಕೆರೆಯಿಂದ ಇವತ್ತು 19 ಹಳ್ಳಿಗಳಿಗೆ ಇವತ್ತು ಕುಡಿಯೋ ನೀರನ್ನ MES ಮುಖಾಂತರ ನೀರು ಕೊಡ್ತೀರಿ. ನಾನು ಈ RWS ಅವರಿಗೆ ಒಂದು ವಿನಂತಿ ಮಾಡ್ತೀನಿ, ಇವತ್ತೇನ್ ನೀರು ನೀವು ಅಲ್ಲಿಂದ ನೀರು ಕೊಡಾಕತ್ತೀರಿ, ಇವತ್ತು ನಮ್ಮೂರಿನ ಜನರ ಆರೋಗ್ಯ ಹದಗೆಟ್ಟಂಗ ಆ 19 ಹಳ್ಳಿ ಜನರದು ಆರೋಗ್ಯ ಹದಗೆಡಬಾರ್ದು. ಅದನ್ನ ನಾವು ಒಂದು ಕೆರೆ ನೀರನ್ನ ಸ್ವಚ್ಛ ಮಾಡಿ ಮತ್ತು ಹೊಸ ನೀರು ಬಿಟ್ಟು ಶುದ್ಧವಾದ ನೀರು ಕೊಡ್ಬೇಕಂತೇಳಿ ನಾನು ಈ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀನಿ. ಅವ್ವಣ್ಣ ಗಾತಿಗೆ byalyal ಗ್ರಾಮಸ್ಥ.
ಗ್ರಾಮದಾಗ ರೀ ಕುಡಿ ನೀರಿನ ವಾಂತಿ ಭೇದಿ ಆಗೈತ್ರಿ, ಭಾಳ ಸಮಸ್ಯೆ ಆಗೈತಿ. ಅದು ಯಾಕೆ ಆತದಂದ್ರ ಬಾಗೇವಾಡಿ ಚರಂಡಿ ನೀರ ಹಳ್ಳಕ್ ಬರ್ತಾರೆ, ಹಳ್ಳದಾಗ ಬೋರ್ ಐತಿ ನಮ್ದು. ಆ ಬೋರ್ ನೀರ್ ಕುಡಿದು ಇಡೀ ಊರ್ನ ಅಸ್ವಸ್ಥ ಆಗಿದ್ದಾರೆ. ಭಾಳ ಮಂದಿ ಅಡ್ಮಿಟ್ ಆಗ್ಯಾರ, ಭಾಳ ತೊಂದರೆ ಆಗ್ಯದ್ರಿ ನಮ್ಮ ಊರಿಗೆ. ಅದ ಸರಿಪಡಿಸ್ಬೇಕಂತ ತಮ್ಮಲ್ಲಿ ವಿನಂತಿಸ್ತೀವಿ. ಮೊದ್ಲಂದ್ರ ಅದು ಬ್ಯಾಸಿಗೊಳಗ್ ಬರಲ್ರಿ, ಬ್ಯಾಸಿಗೊಳಗ ಅದು ಆ ನೀರ್ ಜಗ್ಗಲ್ರಿ. ಮಳಿ ಆಯ್ತಂದ್ರ ಪ್ರತಿ ವರ್ಷ ಆಗ್ತದ್ರಿ, ಇಷ್ಟೆಲ್ಲ ಆಗ್ತದಿಲ್ಲ. ಈಗಿದ್ರ ಭಾಳ ಆಗ್ಲಿಕತ್ತದ. ಭಾಳ ಅಂದ್ರ ಈ ವರ್ಷ ಅದು ಚರಂಡಿ ನೀರು ಪೂರ ಸಪ್ಲೈ ಸಲ ರೀ, ಆ ಬೋರ್ ನೀರ್ ಇಮಿಡಿಯೇಟ್ಲಿ ಜಗ್ಗಿ ಬಿಡ್ತಾರ ಅವ್ರು. ಪ್ರತಿ ವರ್ಷನೂ ಇಷ್ಟು ತ್ರಾಸ ಮಾಡ್ತಾರ ಅವ್ರು. ವರ್ಷ ಅಡ್ಮಿಟ್ ಆಗಿದ್ ಬೆಂಗಳೂರದಾಗ ಅಡ್ಮಿಟ್ ಆಗ್ಯಾರ, ಬಿಜಾಪುರದಾಗ ಅಡ್ಮಿಟ್ ಆಗ್ಯಾರ, ಧನ್ವಂತರಿ ಒಳಗ, ಅಲ್ಲಿ ಮತ್ತ್ ಬಾಗೇವಾಡಿ ಒಳಗ ಸುಮಾರು ಜನ ಅಡ್ಮಿಟ್ ಆಗಿದ್ದಾರೆ ಸರ್. ಸಣ್ಣ ಮಕ್ಳು ಭಾಳ ಇದಾಗ್ಯಾರ, ಬಡಬಗ್ರು ಭಾಳ ನಮ್ಗ ಇದಾಗ್ಯದ, ತ್ರಾಸ ಆಗೈತ್ರಿ. ಮತ್ತ ಭಾಳ ಅನನುವಾಗಿದ್ರಿ, ಭಾಳ ತೊಂದರೆದಾಗ ಇದ್ದೀರಿ ನಾವು. ವಾಂತಿ ಸಂಡಸ್ ಎರಡು ಆಗ್ಯದ ಸರ್, ನೀರ್ ಲೀಟರ್ನ ಆಗ್ಯದ ಸರ್.
ಹಾ, ಡಾಕ್ಟರ್ ಎಲ್ಲ ಬಂದಿದ್ರು ಸರ್, ಮೆಡಿಸಿನ್ ಎಲ್ಲ ಕೊಟ್ಟಿದ್ದಾರೆ. ಅವರು ನೀರ ಕಾಸ್ರಿ, ಕುಡೀರಿ, ನೀರ ಆರೋಗ್ಯ ಚಲೋ ಇಟ್ಕೋರಿ, ಸ್ವಚ್ಛತಾ ಕಾಪಾಡ್ರಿ. ಒಂದ್ ಎರಡು ನೀರಿನ ಟಾಕಿ ಇದ್ದು ರೀ, ಆ ನೀರಿನ ಟಾಕಿ ಒಂದ್ ನೀರಿನ ಟಾಕಿ ಬಂದ್ ಮಾಡಿ ಮತ್ತೊಂದ್ ನೀರಿನ ಟಾಕಿ ವ್ಯವಸ್ಥೆ ಮಾಡಿದಾರೆ ಪಂಚಾಯತಿ ಅವ್ರು. ಆ ಚಲೋ ನೀರ್ ಕುಡಿಲಿಕ್ಕೆ ಹೇಳಿದ್ದಾರೆ, ಇಷ್ಟೆಲ್ಲ ಮಾಡಿಕೊಟ್ಟಿದ್ದಾರೆ.
ಶುದ್ಧ ಕುಡಿ ನೀರಿನ ಘಟಕ ಐತಲ್ರಿ?
ಅದು ಬಂದಾಗೆ ಸರ್, ಶುದ್ಧ ನೀರು ಘಟಕ ಬಂದಾಗ ಒಂದ್ 5-6 ವರ್ಷ ಆಯ್ತ್ರಿ. ಅದನ್ನ ರಿಪೇರಿ ಮಾಡ್ಲಿಕ್ಕೆ ಹೇಳಿದ್ರು ಸರ್, ಮಾಡ್ಕೊಡ್ತೀನಿ ಅಂತ ಹೇಳಿದಾರೆ, ಇನ್ನ ಮಾಡಿಲ್ಲ, ಮಾಡ್ತಾರೆ. ನಮ್ಮೂರೊಳಗೆ ಒಂದ್ ಸುಮಾರು ಒಂದ್ 50-60 ಜನಕ್ಕೆ ಆಗೈತೆ ಸರ್, 50-60 ಜನ ಆಗಿದೆ.
ಅಡ್ಮಿಟ್
ಹಾ, ಅಡ್ಮಿಟ್ ರೀ. ಅದ್ರಾಗ SC colony ಒಳಗೆ ಜಾಸ್ತಿ ಆಗೈತೆ ಸರ್. SC colony ಒಳಗೆ ರೀ 2 ಟ್ಯಾಂಕಿ ಅದಾವ್ರಿ. 2 ಟ್ಯಾಂಕಿಗೆ ಒಂದ್ SC colony ಟ್ಯಾಂಕಿಗೆ ಸ್ವಲ್ಪ ಜಾಸ್ತಿ ಆಗ್ಯದ್ರಿ. ಒಂದ್ ಇನ್ನೊಂದ್ ಟ್ಯಾಂಕಿ ಅದ್ರೊಳಗೆ ಶುದ್ಧ ನೀರ್ ಅದಾವ್ರಿ, ಅದ್ರೊಳಗೆ ಸ್ವಲ್ಪ ಕಡಿಮೆ ಆಗಿದೆ ಜನರಿಗೆ. ಸ್ವಲ್ಪ SC colony ಒಳಗೆ ಜಾಸ್ತಿ ಆಗೈತೆ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಮಾರುತಿ ಚಲ್ವಾದಿ ಅಂತ ಸರ್, ಬ್ಯಾಲ್ಯಾಳದವ್ರು ನಾವ್ರಿ.
ಸರ, ನಮ್ಮ ಅರ್ಧ ಊರ್ ನೀರ್ ರೀ. ಈ ಚರಂಡಿ ಒಟ್ಟ ವ್ಯವಸ್ಥೆ ಇಲ್ರಿ. ಇದು ನೀರ್ ಹರಿದಂಗ್ರಿ. ಮತ್ತ ಇಲ್ಲೆಲ್ಲಾ ಸ್ವಚ್ಛತೆ ಅಂಬುದಿಲ್ರಿ. ಅವ್ರು ಮುನ್ಸಿಪಾಲ್ಟಿ ಅವರು ಕಸ ಬಳಿದಿಲ್ರಿ, ಒಟ್ಟ ಏನ್ ಒಟ್ಟ ಇಲ್ರಿ ನೋಡ್ರಿ.
ಈ ಸಮಸ್ಯೆ ಏನಾಗೈತಿ?
ಸಮಸ್ಯೆ ರೀ ಸರ, ಒಟ್ಟ ನೀರ್ ಬಂದ್ ಕೇಸಿ ಆ ನೀರ್ ಹೊಲಸ್ ನೀರ್ ಹಾಕೇಸಿ ಆ ಬೋರಿಗೆ ಹೋಗಿ ಕೇಸಿ ಎಲ್ಲಾ ಕುಡ್ದು ಕೇಸಿ ದವಾಖಾನಿಗ್ ಬಿದ್ದಾರಿ ಸರ್.
ಎಷ್ಟು ಮಂದಿ?
ಒಂದ್ 50-60 ಜನ ಬಿದ್ದಾರಿ.
ಏನಾಗೈತಿ?
ಕಾಲ್ರಾ ತರ ನೀರಿನ ಸಮಸ್ಯೆ ಆಗಿ ಬೋರ್ನ್ಯಾಗ ನೀರ್ ಹೋಗಿ ಕೇಸಿ ಅವೇ ನೀರ್ ನಮಗ್ ಕುಡ್ದು ಕೇಸಿ ಸಂಡಾಸ ವಾಂತಿ ಎಲ್ಲ ಆಗಿದೆ ಸರ್. ಈಗ ಏನಾಗ್ಬೇಕಂದ್ ಸರ, ಎಲ್ಲಾ ಸ್ವಚ್ಛತೆ ಆಗ್ಬೇಕ್ರಿ. ಹೊಳ್ಳಿ ನೀರ ಫಿಲ್ಟರ್ ನೀರ್ ಒಂದು ಫಿಲ್ಟರ್ ಒಂದು ಕುಂದ್ರಸ್ಬೇಕ್ರಿ. ಅವೆಲ್ಲ ಕುಂದ್ರಿಸ್ಕೇಸಿ ಹೊಳ್ಳಿ ನೀರ ಚಲೋ ನೀರ್ ಹಾಕೇಸಿ ಎಲ್ಲಾ ಪ್ರತ್ಯೇಕ ಹೊಳ್ಳಿ ಸ್ವಚ್ಛತೆ ಆಗ್ಬೇಕ್ರಿ.
ಏನ್ರಿ ಇಲ್ಲಿ?
ಅದು ಬಂದ್ ಬಿದ್ದದ ಸರ್. ಅದು ಬಂದ್ ಬಿದ್ದು ಮತ್ತ ಒಂದ್ 5 ವರ್ಷ ಆಯ್ತ್ರಿ ಸರ್. ಅದಕ್ಕೆ ಯಾರು ವಿಚಾರ ಮಾಡಿಲ್ರಿ. ಮೆಂಬರ್ಗಳು ಏನ್ ಪ್ರಯತ್ನ ಮಾಡ್ಯಾರ, ಅವ್ರು ಮಾಡೋ ಕೆಲಸ ಮಾಡ್ಯಾರ. ದೊಡ್ಡ ದೊಡ್ಡ ಅಧಿಕಾರಿಗಳು ಬಂದು ಯಾರು ಮಾಡಿಲ್ರಿ ಇಲ್ಲಿ.
ನಿಮ್ಮ ಹೆಸರು?
ನನ್ನ ಹೆಸರು ಮುದುಕನಗೌಡ ಗೌಡರ್.